ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ 8 ಗಂಟೆ ಆಗಕ್ಕೆ ಬಂದೈತ್ರಿ. ಈಗ ಜಳಕ ಪೂಜೆ ಎಲ್ಲ ಆಗೈತ್ರಿ. ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ಇವತ್ತು ಟೈಮ್ ಸಿಕ್ಕಿದೆ ನೋಡಿ, ಮಾಡ್ತಾ ಇದ್ದೀನಿ ರೀ. ಆಡುಗಳು ಕಾಲಂದೆಲ್ಲ ಕಸ ಹುಡುಗಿ ನಮ್ಮ ಯಜಮಾನ್ರು ಅದು ಹೆಕ್ಕಿ ಕಾಳು ಏನೈತಿ ಬೆಳ್ಳುಳ್ಳಿ ಹಾಕ್ಲಾಕ ಬರ್ತೈತೆ ಅಂತ ಹೇಳಿ ತುಂಬಿಡತ್ತೆ ಹೇಳ್ರಿ. ಯಾಕಂದರೆ ಹೆಕ್ಕಿ ಕಾಳು ಗೊಬ್ಬರ ಚಲೋ ಆತ್ರಿ ಅದ್ರದ್ದು ಆಡುಗಳ್ದು ಸಣ್ಣ ಇರ್ತೈತ್ರಲ್ಲ ಅದು, ಅದಕ್ಕೆ ಅದ್ರದ್ದು ಎಲ್ಲ ಥರ ಕಾಳು ಕಸ ಕಡ್ಡಿ ಏನು ತಿಂದಿರ್ತೈತ್ರಲ್ಲ. ಮತ್ತು ಆಡುಗಳ್ದು ಗೊಬ್ಬರ ಭಾಳ ತುಟ್ಟಿ ಐತ್ರಿ ಅದು. ಇದು ದನಗಳ್ದು ಒಂದು 5,000 ಇತ್ತಂದ್ರೆ ಆಡುಗಳ್ದು ಕುರಿಗಳ್ದು 10,000 ಇರ್ತೈತೆ ಅಂತ ನೋಡಿರಿ. ಯಾರಾದರೂ ಕುರಿ ಸಾಕಾಣಿಕೆ ಆಡು ಸಾಕಾಣಿಕೆ ಮಾಡ್ಬೇಕನ್ನೋರು ಮಾಡ್ಬೋದು ನೋಡಿರಿ. ಅದ್ರ ಗೊಬ್ಬರ ಕೂಡ ವೇಸ್ಟ್ ಆಗಂಗಿಲ್ಲ. 10,000 ಗಟ್ಟಲೆ ಒಂದು ಡಬ್ಬಿಗೆ ಏನೋ ಹತ್ರ ದ್ರಾಕ್ಷಿಯವರು ಹಿಂಗೆ ಕಬ್ಬು ಹಚ್ಚೋರು ಹಿಂಗೆ ತೊಗೋತಾರತ್ರೆ. ನಮ್ಮ ಆಡುಗಳ್ದು ಏನೈತಿ ನಾವು ಕೈಪಲ್ಲೆ ಹಚ್ಚಿರ್ಲೆ ಅಲ್ಲೇ ಹಾಕ್ತೀವಿ ರೀ. ಅದನ್ನೇನು ಬೇರೆ ಕಡೆ ನಾವು ತಿಪ್ಪಿ ಅಂತ ಹೇಳಿ ಏನು ಮಾಡಿಲ್ಲ ರೀ. ನಮ್ಮ ಗಿಡ್ಡಾರ್ ಗೊಳೆ ಮಾಡಿ ಅವ್ರ ತಿಪ್ಪಿಗೆ ಹೋಗಿ ಒಗಿತಾರ ಒಂದು ನಾವು ಕಸ ಹೊಡಗಿದ್ವಿ ಅಂದ್ರೆ ನಮ್ಮ ಕೈಪಲ್ಲೆ ಮಾಡಿರ್ಲೆ ಅಲ್ಲಿ ಹಾಕ್ತೀವಿ ನೋಡಿರಿ. ಬರ್ರಿ ಇವತ್ತಿನ ಲಾಗ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ ನಮ್ಮ ಕಡೆ ಎಲ್ಲ ಹೆಂಗೆ ಹಸ್ರು ಹಸ್ರು ಮಳೆ ಆಯ್ತಂದ್ರೆ ಜಾಸ್ತಿ ಹಸ್ರು ಕಾಣ್ತೈತೆ ನೋಡಿರಿ ಎಲ್ಲ ಕಡೆ. ಕುಂಬಳ ಬೇಳೆ ಹಬ್ಬೈತ್ರಿ ಅದು ಪೂರ ಎಲ್ಲ ಕಂಟಿ ಎಲ್ಲ ಹಬ್ಬೈತೆ ನೋಡಿರಿ. ಆಡಿನ ಮರಿಗಳು ನೋಡಿರಿ ಹಾಲು ಕುಡಿದು ಅಲ್ಲೇ ಹತ್ರ ಜೊತೆನೇ ನಿಂದಿರ್ತಾರೆ. ಸಣ್ಣ ಇದ್ರಲ್ಲ ಇಷ್ಟು ದಿನ ಒಳಗೆ ಓಡಾಡ್ತಿದ್ದಾರೆ, ಈಗ ಒಂದು ಸ್ವಲ್ಪ ಕಡಿಮೆ ಮಾಡ್ಯಾವ್ರಿ. ಒಂದು ಸ್ವಲ್ಪ ಆಡುಗಳ ಜೊತೆನೇ ಅಲ್ಲೇ ನಿಂದಿರ್ತಾವೆ ನೋಡಿರಿ. ಗುಬ್ಬಿಗಳು ಚಿವ್ ಚಿವ್ ಮಾಡಾಕತ್ತಾವ್ರಿ, ಕೇಳಿಸ್ತಿರ್ಬೋದು ಅನ್ಕೋತೀನಿ ನೋಡಿ. ಮಳೆ ಇವತ್ತು ಬಂದಿಲ್ಲ ನೋಡ್ರಿ, ನಿನ್ನೆ ಹಿಡ್ಕೊಂಡು ಮಳೆ ಇಲ್ಲ ರೀ. ಒಳಗಡೆ ಎಲ್ಲ ಕಸ ಹೊಡ್ಕೊಂಡು ನೀರು ಕಾಯಿಸ್ಕೊಂಡು ಒಲೆ ಮೇಲ್ಗಡೆ ಜಳಕ ಕೂಡ ಆಗೈತ್ರಿ ಕಂಪ್ಲೀಟ. ಊದು ಹಾಕಿನ್ರಿ ದೇವ್ರದ್ದು ಊದು ಹಾಕನ ಹೊಗೆ ಹೊಗೆ ಆಡಕತ್ತೈತೆ ನೋಡ್ರಿ ಮನೆಯೆಲ್ಲ ಈ ಥರ. ಊದು ಹಾಕೋದು ನನಗೆ ಊದಿನ ವಾಸನೆ ಅಂದ್ರೆ ತುಂಬ ಇಷ್ಟ ರೀ. ಹೊಟ್ಟೆ ಒಲೆ ಹೊತ್ಸಿನಿ ಬೆಳಗ್ಗೆ ಮಾತ್ರ ಊದು ಹಾಕ್ತೀನಿ, ಸಂಜೆ ನಾನು ಜಾಸ್ತಿ ಮನ್ಯಾಗ ಇರಂಗಿಲ್ಲ ಸ್ನೇಹಿತರೆ, ದೀಪನೂ ಹಚ್ಚಾಗಿಲ್ಲ ನೋಡಿ. ನಾವು ಸಂಜೆ ಜಾಸ್ತಿ ಬರೋದ ರಾತ್ರಿ 8ಕ್ಕೆ ಬರ್ಬೇಕಾಗ್ತೈತ್ರಿ. ಬಂದಿಂದ ಯಾವಾಗ ಹಚ್ಚುದ್ರಿ ಹೋಗಿ ನಾತ್ ನೋಡ್ರಿ. ಊದಿಂದು ಎಷ್ಟು ಮಸ್ತ್ ವಾಸನೆ ಬರ್ತೈತ್ರಿ. ಸ್ವಲ್ಪ ಊದು ಖಾಲಿ ಆಗಕ್ಕೆ ಬಂದೈತ್ರಿ. ನಾನು ಈ ಥರ ಊದನ್ನ ಬಳಸ್ತೀನಿ ನೋಡಿ, ನೀವು ಯಾವ ಥರ ಊದ ಬಳಸ್ತೀರಂತ ಕಮೆಂಟ್ ಮಾಡಿ. ಈ ಥರ ಇರ್ತೈತೆ ನೋಡಿರಿ ಕಲ್ಲು ಕಲ್ಲು ವಾಸನೆ ಅಂತೂ ತುಂಬಾ ಸಖತ್ತಾಗಿ ವಾಸನೆ ಬರ್ತೈತ್ರಿ. ಇದು ಖಾಲಿ ಆಗಕ್ಕೆ ಬಂದೈತ್ರಿ, ತೊಗೊಂಡು ಬರ್ಬೇಕು ನೋಡ್ರಿ. ನಾ ಪೂಜೆ ಮಾಡಿದ್ದು ಮನೆ ಶ್ರಾವಣದಾಗ ಪೂಜೆ ಮಾಡಿದ ಸಮಯ ಆರತಿ ಇನ್ನೂ ತೊಳೆದು ಇಟ್ಟಿಲ್ಲ, ಕಳಸಿ ಎಲ್ಲ ಇಲ್ಲೇ ಅದಾವ್ರಿ, ಇನ್ನೂ ತಿಕ್ಕಿಡ್ಬೇಕ್ರಿ. ಒಂದೊಂದಾಗಿ ಎಲ್ಲ ಇದು ಮಾಡ್ಕೊಳತ್ತೀನಿ. ಈ ಥರ ಆಯ್ತು ನೋಡ್ರಿ ನಮ್ಮ ದೇವ್ರ ಮನೆ.
ಬರ್ರಿ ಯಜಮಾನ್. ಈ ನೋಡಿರಿ ಚಾರ್ಜರ್, ಇದು ಚಾರ್ಜರ್ ಹಾಕಿದ್ದೆ ನೋಡ್ರಿ ನಿನ್ನೆ ನಾನು. ಹಿಂಗೆ ಚಾರ್ಜ್ ಹಾಕಿದ್ದೆ ರೀ. ಅವ್ರ ಮೊಬೈಲ್ದ ಚಾರ್ಜರ್ ತೊಗೊಂಬಂದು ನನ್ನ ಚಾರ್ಜರ ವಯರ ಕಡ್ದು ಬಿಟ್ಟೈತ್ರಿ ಆಡಿಲ್ಲಿ ಕಡೆ. ನಾನು ಅವ್ರದ್ದು ಚಾರ್ಜರ್ ತೊಗೊಂಬರೋಣ, ನಾನು ತಂದು ಹಾಕಿ ಇಟ್ಬಿಟ್ಟಿದ್ದೆ ರೀ ಇಲ್ಲಿ ಇಡಾನ. ಅವ್ನು ಬಂದು ನಮ್ಮ ರಾಕೇಶ ಬಂದು ಎಬ್ಸ್ಯಾನ್ರಿ ನನಗೆ, ಅವ್ರ ಚಾರ್ಜರ್ ಕೊಡಂದಾರ ಅವ್ರ ಮಮ್ಮಿ ಕೊಡೋಣ. ಅವನೇ ಬಂದು ದೇವ್ರಾಗಿ ಬಂದಂಗೆ ನೋಡ್ರಿ ನನಗೆ ನಿನ್ನೆ ಆ ಥರ ಆಗ್ಬೇಕಾದ್ರೆ ರೀ. ಚಹಾ ಮಾಡ್ಯಾರ ನೋಡ್ರಿ ಯಜಮಾನ್ರು. ನಾ ಜಳಕ ಮಾಡಕ್ಕೆ ಇವತ್ತು ಲೇಟ್ ಮಾಡಿದೆ ನಾನು ಜಳಕ, ಅವ್ರು ಫಸ್ಟ್ ಜಳಕ ಮಾಡ್ಯಾರ. ಯಾರು ಜಲ್ದಿ ಜಳಕ ಮಾಡಿರ್ತೀವಿ ಅವ್ರಿಗೆ ಚಹಾ ಕುಡಿಯಂಗೆ ಆಗ್ತೈತ್ರಿ. ಅವರೇ ಮಾಡ್ಯಾರ ನೋಡ್ರಿ ಚಹಾ. ಶುಂಠಿ ಹಾಕ್ಯಾರಿ, ನನಗೆ ಇಷ್ಟು ಇಟ್ಟಾರಿ, ತಾವು ಕುಡ್ದಾರೆ. ಇದರಲ್ಲಿ ಒಂದು ಕಪ್ ಹಾಲು ಹಿಂಡ್ಕೊಂಬಂದಿದ್ದೇವೆ ರೀ, ಆಡಿನ ಹಾಲು. ಆಡಿನ ಹಾಲು ಹಿಂಡ್ಕೊಂಬಂದು ಚಹಾ ಮಾಡ್ತೀವಿ ರೀ. ನೈಟ್ದು ಸಾಂಬಾರು ಐತ್ರಿ. ನಿನ್ನೆ ರಾತ್ರಿ ಏನೂ ಅಡ್ಗೆ ಮಾಡಲಿಲ್ಲ ರೀ, ಬಂದು ಸಾಂಬಾರು ಅಷ್ಟೇ ಮಾಡೀನ್ರಿ. ಬಾಂಡೆನೂ ಭಾಳ ಬಿದ್ದಿಲ್ಲ ನೋಡಿ, ಊಟ ಮಾಡಿದವು ಅಷ್ಟೇ ರೀ. ಒಲೆ ಮ್ಯಾಗ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ, ಅದಕ್ಕೆ ಕಟ್ಗೆ ಇಟ್ಟಿಂಡೆ. ರೊಟ್ಟಿ ನೋಡಿರಿ ನಿನ್ನೆ ಹೆಂಗೆ ಇದಾವ್ರಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಚಟ್ ಐತ್ರಿ. ಇನ್ನು ಇಷ್ಟು ರೊಟ್ಟಿ ಇದಾವ್ರಿ. ರೊಟ್ಟಿ ಮಾಡಲಿ ಬ್ಯಾಡ ಅನ್ನತ್ತೀನಿ. ಇನ್ನು ಇಷ್ಟು ರೊಟ್ಟಿ ಇದಾವ್ರಿ. ಮತ್ತು ರೈಸ್ ಹಂಗೆ ಐತ್ರಿ ನಿನ್ನೆ ದಿನ. ಒಂದು ಸ್ವಲ್ಪ ಅದನ್ನೇ ಒಗ್ಗರಣೆ ಹೊಡೆದು ಬಿಡ್ತೀನಿ ರೀ, ಮುಂಜಾನೆ ನಾಷ್ಟಕ್ಕೆ ಆಕೈತ್ರಿ, ನಾಷ್ಟಕ್ಕೆ ಆಕೈತ್ರಿ. ಮತ್ತು ಕಾಯಿಪಲ್ಲೆ ನೋಡಿರಿ, ನಮ್ಮ ತೋಟದಾನ ಕಾಯಿಪಲ್ಲೆ, ನಮ್ಮ ತೋಟದಾಗ ಏನೆಲ್ಲ ಆಗೈತೆ ಅಂತ ಕಾಯಿಪಲ್ಲೆ ನೋಡಿರಿ. ಇವು ಬೆಂಡೆಕಾಯಿ ರೀ. ಈಗ ಎರಡನೇದು ರೀ. ಈಗ ನಾವು ಹಾಕಿದ ಬಳಿಕ ಮೊನ್ನೆ ಒಮ್ಮೆ ನಮ್ಮ ಯಜಮಾನ್ರು ತೊಗೊಂಬಂದಿದ್ರು, ಒಂದು ಐದಾರು ಆಗಿದ್ದು ರೀ ಬೆಂಡೆಕಾಯಿ ಕೊಂಡು ತೊಗೊಂಬಂದಿದ್ರು. ಅದ್ರ ಜೊತೆ ಇವನು ಹಾಕಿ ನಮ್ಮ ತೋಟದನು ಅಷ್ಟು ಹಾಕಿ ಮಾಡಿದ್ದೀವಿ ರೀ. ಮತ್ತು ಸೀತಾಫಲ ಹಣ್ಣು ನೋಡಿರಿ, ಇದು ಒಂದು ಹಣ್ಣಾಗ ಆಗೈತ್ರಿ, ಪೂರ ಹಣ್ಣು ಮೆತ್ತಗಾಗೈತ್ರಿ. ಇವಿನ್ನ ಎರಡು ಹಣ್ಣು ಇನ್ನ ಇದ್ವಾಗಿಲ್ಲ ರೀ. ಮೆಣ್ಸಿನ್ಕಾಯಿ ನೋಡಿರಿ, ಇದು ಎರಡನೇ ಸಲ ತೊಗೊಳ್ರಿ ನಾವು ಮೆಣ್ಸಿನ್ಕಾಯಿ. ಇಷ್ಟ ತೊಗೊಂಬರ್ತೀನಿ ರೀ, ಎಷ್ಟು ಬೇಕಾಗ್ತಾವೆ ಅಷ್ಟು ತಾಜಾ ಅದ ತೊಗೊಂಬಂದು ಬೆಂಡೆಕಾಯಿ ಚಟ್ನಿ ಮಾಡ್ಬೇಕಂತ ಮಾಡಿದ್ದೆ ರೀ. ಇವಷ್ಟು ಸಿಕ್ಕಾವ ಅಂತೇಳಿ. ಮತ್ತು ಇವು ಆಯಿ ಒಬ್ಬಾಕಿ ಆಯಿ ಇವು ಕೊಟ್ಟು ಹೋಗ್ಯಾಳ ರಾತ್ರಿ ಮೊಬೈಲ್ ಚಾರ್ಜ್ ಹಾಕಕ್ಕೆ ಬಂದಿರಕ್ಕಿ. ಇವು ಒಂಥರ ಬ್ಯಾರೆನದಾವ ನಮ್ಮ ಸ್ನೇಹಿತರೆ, ಇವು ಬೆಳ್ಳಗೆ ಬೆಳ್ಳಗದಾವ್ರಿ ಒಂದು ಸ್ವಲ್ಪ. ಇವು ಹಸಿರು, ಇವು ಏನೋ ಹೆಬ್ರೆಡ್ ಹತ್ರ, ಇವು ಜವಾರಿ ಹತ್ರ ಏನೋ ಹೇಳತ್ತೀರ ನಮ್ಮ ಅತ್ತಿ. ಇವು ನಿನ್ನೆ ಆಡ ಮೆಸ್ಕೋತ ಇಷ್ಟ ಹಾಗಲಕಾಯಿ ಅಲ್ಲಿ ಒಂದು ಕಂಟೆಯಾಗಿದ್ದು ರೀ, ತೊಗೊಂಡು ಬಂದು ನೋಡ್ರಿ. ಇವನ್ನ ಹೋಳಿ ಈಗ ಅವನ್ನ ಹುರಿತೀನಿ ರೀ. ಇವಷ್ಟು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ, ಅದಷ್ಟು ರೊಟ್ಟಿ ಇದಾವ್ರಿ. ಮಧ್ಯಾಹ್ನಕ್ಕೆ ನೋಡೋಣ ರೀ, ಮತ್ತೆ ಅನ್ನ ಬಿಸಿ ಮಾಡ್ದಾದ್ರೆ ಮಾಡ್ತೀನಿ ನೋಡಿರಿ. ಬಟಾಟೆಕಾಯಿ ನೋಡಿರಿ, ವೇಸ್ಟ್ ಆಗಂಗಿಲ್ಲ ನೋಡಿರಿ ಇವು ಬಟಾಟೆ. ಈ ಥರ ಭಾಳ ದಿನ ಆಗೋಣ ಬಟಾಟೆ ಸಿಗಿತಾವ್ರಲೆ. ಇವನ್ನೇನು ಮಾಡೋದ್ರಿ, ಕೊರೆದು ಇನ್ನು ಇವನ್ನೇ ಹಚ್ಬಿಟ್ಟು ಅಂದ್ರೆ ರೀ ಕೆಳಗಡೆ ಬಟಾಟೆ ಮತ್ತು ಬೇರ್ ಬಿಟ್ಟು ಬಟಾಟಿಕಾಯಿ ಆಗ್ತಾವ್ರಿ. ನಾ ಸಾಕಷ್ಟು ಸಲ ಹಚ್ಚಿನ ಹಿಂಗಾಗಿದ್ದು. ಅದಕ್ಕೆ ಇವತ್ತನ್ನ ಏನೇನು ಇವು ಎಷ್ಟು ನಾಟಿಗೆ ಬಂದಾವ ನೋಡ್ರಿ, ಅವನ್ನೆಲ್ಲ ಕೊರ್ದು ಇಟ್ಟಿನ್ರಿ. ಹಚ್ಚು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಅಲ್ಲಿ ನಮ್ಮ ತೋಟ ತೋರಿಸ್ತೀನಿ ರೀ, ತೋರಿಸ್ತೀನಿ ನೋಡ್ರಿ. ಸೀತಾಫಲಕಾಯಿ ನೋಡ್ರಿ ಹಣ್ಣಾಗಕ್ಕೆ ಬಂದೈತಿ. ಅವು ಹಿಂದಿನ ಗಿಡದ ನೋಡ್ರಿ. ನೀವು ಬೆಂಡೆಕಾಯಿ ಹರ್ಕೊಂಬರಕ್ಕೆ ಹೋಗೋಣ, ಹರ್ಕೊಂಬಂದಿದ್ದೆ ರೀ ಇವನ್ನ. ಇನ್ನು ಈಗ ಮುಂದ್ಗಡೆ ಗಿಡದಾನು ಇನ್ನೂ ಹರಿದಿಲ್ಲ ಸ್ನೇಹಿತರೆ ಅವನ್ನ. ಬರ್ರಿ ಚಹಾ ಮಾಡಿ ಕುಡಿತೀನಿ ರೀ ನಾನು. ಚಹಾ ಕುಡಿದು ಮತ್ತೆ ಸಿಗ್ತೀನಿ ನೋಡ್ರಿ. ಹಾಗಲಕಾಯಿ ಎಲ್ಲ ಹುಳ್ಕೊಂಡು ಉಪ್ಪು ಹಾಕಿ ಇಲ್ಲಿ ನೆನೆ ಹಾಕಿಟ್ಟಿನಿ ರೀ. ಒಂದು 10 ನಿಮಿಷ ಬರೀ ಉಪ್ಪನ್ಯಾಗ ಇದು ಅದು ಅಂದ್ರೆ ಹುರಿಲಾಕ ಬರ್ತೈತ್ರಿ. ಮತ್ತು ಈ ಕಡೆ ಏನೈತಿ ಬೆಂಡೆಕಾಯಿ ಹುರ್ಕೊಳಕತ್ತ ನೋಡ್ರಿ. ಅದಕ್ಕೆ ತೆವಿ ಇದು ಒಲಿ ಆರ್ಸಿದ್ದಿಲ್ಲ ಸ್ನೇಹಿತರೆ ನಾನು. ಒಲಿ ಮ್ಯಾಗ ಆದ್ರೆ ಸ್ವಲ್ಪ ತಳಗೆ ಕೂತು ಚಂದಂಗೆ ಇದು ಮಾಡಕ್ಕೆ ಬರ್ತೈತ್ರಿ. ಅದಕ್ಕೆ ಕಟ್ಟಿಗೆ ಹಾಕಿಬಿಟ್ಟಿದ್ದೆ ರೀ. ಏನು ರೊಟ್ಟಿ ಮಾಡಂಗಿಲ್ಲ ಖರೆ, ಆದ್ರೆ ಬೆಂಡೆಕಾಯಿ ಮತ್ತು ಹಾಗಲಕಾಯಿ ಹುರ್ಕೋದ್ರಿಂದ ಒಲಿ ಹಾಗೆ ಆರಿಸ್ಲಾರ್ದ ಇಟ್ಟಿದ್ದೆ ನೋಡಿ. ಈ ಥರ ಕಟ್ಗೆ ಸಣ್ಣ ನಾನು ಕಟ್ಗೆ ಮಾಡೀನಿ ಸ್ನೇಹಿತರೆ, ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಕಟ್ಗೆ ಮಾಡೀನಿ ರೀ. ಅಲ್ಲೆಲ್ಲ ಅಂಗಡಿ ಮುಂದೆ ಮುಳ್ಳೆಲ್ಲ ಕಡ್ದು ಒಗ್ದಿದ್ರೆ ಸ್ವಚ್ಛ ಮಾಡ್ಯಾರ. ಈಗ ಜಾತ್ರೆ ದಶಿಂದ ಕಟ್ಗೆ ತೊಗೊಂಬಂದೀನಿ ರೀ ನಾನು. ಎಲ್ಲ ಮುರ್ದು ಮುರ್ದು ಇಟ್ಟೆ, ನಮ್ಮ ಮನ್ಯಾನವರು ಹೊತ್ಕೊಂಬಂದು ಒಗ್ದಾರ ನೋಡ್ರಿ ಕಟ್ಗೆ. ಚಂದ ಉರಿತಾವ್ರಿ ದಪ್ಪನ ಕಟ್ಗೆಕ್ಕಿಂತ ಇವು ಸಣ್ಣನ ಕಟ್ಗೆ ಜಲ್ದಿ ಉರಿ ಹತ್ತೈತೆ ನೋಡ್ರಿ. ಮತ್ತು ಇನ್ನೊಂದು ಟಿಪ್ಸ್ ಏನಂದ್ರೆ, ಬೆಂಡೆಕಾಯಿ ಪಲ್ಯ ಮಾಡೋರು ಯಾರ್ಯಾರೆಲ್ಲ ಬೆಂಡೆಕಾಯಿ ಪಲ್ಯ ಮಾಡ್ತೀರಿ, ಬೆಂಡೆಕಾಯಿ ಫೇವ್ರೇಟ್ ತಿನ್ನೋರಿಗೆ ಒಬ್ಬೊಬ್ರಿಗೆ ತಿನ್ನಂಗೆ ಆಗಂಗಿಲ್ಲ. ಯಾಕೆ ತಿನ್ನಂಗೆ ಆಗಂಗಿಲ್ಲ ಅಂದರೆ ನೋಡ್ರಿ, ಈ ಥರ ಈಗ ಲೋಳೆ ಬಿಡ್ತಾ ಇದೆ ಎಲ್ಲ ಇದು ನೋಡಿ, ಈ ಥರ ಲೋಳೆ ಬಿಡಾದತ್ತಿಲ್ರಿ ಈಗ ಹುರಿ ಮುಂದೆ. ಈಗ ಏನು ಮಾಡ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ. ಒಂದು ಚಿಟಿಕೆ ಅಷ್ಟೇ ಉಪ್ಪು ಹಾಕಿಬಿಡ್ರಿ ಬೆಂಡೆಕಾಯಿ ಒಳಗೆ ರೀ. ಬೆಂಡೆಕಾಯಿ ಒಳಗೆ ಉಪ್ಪು ಹಾಕಿ ಹುರಿರ್ಬೇಕಾದ್ರೆ ನೀವು ಹೊಟ್ಟೆ ಒಂದು ಸ್ವಲ್ಪನೂ ಲೋಳೆ ಬಿಡಂಗಿಲ್ಲ, ಲೋಳೆ ಅಂತೂ ಒಂದು ಸ್ವಲ್ಪ ಬಿಡಂಗಿಲ್ಲ. ಆ ಉಪ್ಪು ಹಾಕೋಣ ಬೆಂಡೆಕಾಯಿ ಇದು ಲೋಳೆ ಎಲ್ಲ ಉಪ್ಪು ಹಿಡ್ಕೊಂಡು ಬಿಡ್ತೈತೆ ನೋಡ್ರಿ. ಇನ್ನು ನಾನು ಇದಕ್ಕೆ ಎಣ್ಣೆ ಹಾಕಿಲ್ಲ ಸ್ನೇಹಿತರೆ, ಅದಕ್ಕೆ ಹಿಂಗೆ ಹತ್ಕೊಳಕತ್ತೈತ್ರಿ. ಎಣ್ಣೆ ಒಂದು ಸ್ವಲ್ಪ ಹಾಕಿ ನಾವು ಹುರಿಯಾಕತ್ತೀವಂದ್ರೆ ಜಲ್ದಿ ಹುರಿತಾವ್ರಿ ಎಣ್ಣೆ ಹಾಕೋಣ. ಲಾಳೆ ಹೋಗ್ಬಿಡ್ತೈತಿ ನೋಡ್ರಿ ಉಪ್ಪು ಹಾಕೋಣ. ಉಪ್ಪು ಹಾಕಿ ಹುರಿಯೋದ್ರಿಂದ ಯಾರು ತಿನ್ಲಾರ್ದವ್ರು ಸುದ್ದ ಬೆಂಡೆಕಾಯಿ ಪಲ್ಯ ಇಷ್ಟಪಡ್ತಿರ್ತಾರೆ. ನಮ್ಮ ಮನ್ಯಾಗಂತೂ ಅರ್ಧ ಕೆಜಿ ಗಟ್ಲೆ ಒಮ್ಮೆ ಮಾಡ್ತೀನಿ ರೀ ನಾ ಬೆಂಡೆಕಾಯಿ ಪಲ್ಯ. ಖಾಲಿನ ಮಾಡ್ತಾರೆ. ಯಾಕಂದ್ರೆ ಈ ಲೋಳೆ ಬಿಡಲ್ದಂಗೆ ಮಾಡ್ರೆ ಯಾರಾದರೂ ಇಷ್ಟಪಟ್ಟ ತಿಂತಾರೆ ಬೆಂಡೆಕಾಯಿ ಪಲ್ಯ. ನಿಮಗೆ ತೋರಿಸ್ತೀನಿ ರೀ ಬೇಕಾದ್ರೆ ಲೋಳೆ ಎಲ್ಲ ಹೆಂಗೆ ಹೋಗ್ತೈತಿ ಇದು ಹುರಿಯಾನ ರೀ, ಸ್ವಲ್ಪನೂ ಇರಂಗಿಲ್ಲ. ಬೆಂಡೆಕಾಯಿ ಪೂರ ಕಣ್ಣು ಬೀಳಂಗ ಹುರಿರಿತ್ರಿ ನಾ. ಹುರಿದ ಒಂದು ದಪ್ಪನ್ ಟಮಾಟಿ ರೀ, ಉಳ್ಳಾಗಡ್ಡಿ ಒಂದು ದಪ್ಪನ್ ಉಳ್ಳಾಗಡ್ಡಿ, ದಪ್ಪನ್ ಟಮಾಟಿ. ಜಾಸ್ತಿ ಇದಕ್ಕೆ ಟಮಾಟಿ ಯೂಸ್ ಮಾಡ್ಬೇಕು ನೋಡ್ರಿ ಬೆಂಡೆಕಾಯಿ ಪಲ್ಯ. ಎಷ್ಟಿದ್ದು ನೋಡ್ರಿ ಕರಿಗೆ ಎಷ್ಟು ಕಾಳು ಆಗ್ಲಾಕತ್ತಾವ್ರಿ ಈಗ. ಇನ್ನ ಕಣ್ಣು ಬಿದ್ದಿಲ್ಲ ಸ್ನೇಹಿತರೆ, ಇದಕ್ಕೆ ಕಣ್ಣು ಬೀಳಾಕತ್ತನ ಲೋಳೆ ಎಲ್ಲ ಹೋಗ್ತೈತ್ರಿ ಅದು. ಒಬ್ಬೊಬ್ರು ಏನು ಮಾಡ್ತಾರೆ, ನೀರು ಹಚ್ಚಿ ಬೆಂಡೆಕಾಯಿ ಪಲ್ಯ ಮಾಡ್ತಾರೆ, ಅದು ಲೋಳೆ ಥರ ಕಾಣಿಸ್ತೈತಿ. ನಾನು ಕೂಡ ನೀರು ಹಚ್ತೀನಿ ಕರೆ, ಸ್ವಲ್ಪನೂ ಲೋಳೆ ಆಗಂಗಿಲ್ಲ. ನಿಮ್ಗೆ ಮಾಡ್ಬೇಕು ತೋರಿಸ್ತೀನಿ, ಸಾಕಷ್ಟು ಸಲ ತೋರ್ಸಿನ್ರಿ ನಾ ಬೆಂಡೆಕಾಯಿ ಪಲ್ಯ ಮಾಡಿದ್ದು. ನೋಡ್ರಿ ಕಡಿಮೆ ಆಗ್ತಾ ಇದೆ ನೋಡ್ರಿ ಲೋಳೆ, ಇವಾಗ ಕಡಿಮೆ ಆಗ್ಲಾಕತ್ತೈತಿ ನೋಡ್ರಿ. ಉಪ್ಪು ಹಾಕ್ರಿ ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನನ್ಗೆ ಕಮೆಂಟ್ ಮಾಡ್ರಿ ಈ ಥರ ಪಲ್ಯ ಮಾಡೋರು. ಬೆಂಡೆಕಾಯಿ ಎಲ್ಲ ಹುರ್ಕೊಂಡು ಇವಷ್ಟು ಹಾಗಲಕಾಯಿ ಹುರ್ಕೋತೀನಿ. ಯಜಮಾನ್ರಲ್ಲಿ ಕಸ ತೆಗಿಯಾಕತ್ತಾರಿ, ಕಸ ತೆಗಿಯತ್ತಾರ, ಏನು ಮಾಡತ್ತಾರ ಏನೋ ರೀ. ಕಾಯಿಪಲ್ಯದಾಗ ರೀ ವಿಡಿಯೋ ಮಾಡ್ಕೊಂಬಾ ವಿಡಿಯೋ ಮಾಡ್ಕೊಬಾ ಅಂದರೆ ನಾನು ಆಮೇಲೆ ಮಾಡ್ಕೋತೀನಿ ರೀ ಅಂತ ಹೇಳಿನ್ರಿ. ಹಾಗಲಕಾಯಿ ಕೂಡ ಮಾಡೋದು ಹೆಂಗಂದ್ರೆ ಒಬ್ರು ಕಹಿ ತಿನ್ನಂಗಿಲ್ಲ, ಜಾಸ್ತಿ ಕಹಿ ತಿನ್ನಂಗಿಲ್ಲ ರೀ ಅವ್ರಿಗೆ. ಈಗ ಈ ಥರ ಮಾಡಿ ಕೊಟ್ಟರೆ ಕಹಿ ಹೋಗ್ತೈತಿ, ಶುಗರ BP ಏನು ಇರಂಗಿಲ್ಲ ಅಂತ ನೋಡ್ರಿ ಜಾಸ್ತಿ ಹಾಗಲಕಾಯಿ ಸೇವನೆ ಮಾಡೋದ್ರಿಂದ. ನನಗಂತೂ ಇಷ್ಟ ರೀ, ನನಗೇನು ಈಗ BP ಐತಿ ಅಂತ ಹೇಳಿ ಏನಿಲ್ಲ, ಮುಂಚೆಯಿಂದನೂ ಹಾಗಲಕಾಯಿ ಕಹಿ ಇರ್ಲಾರ್ದಂಗೆ ಮಾಡಿದ್ರೆ ತಿನ್ನಂಗೆ ಆಗ್ತೈತೆ ರೀ. ಕಹಿ ಇತ್ತಂದ್ರೆ ಯಾವುದೂ ತಿನ್ನಕ್ಕೆ ಆಗಂಗಿಲ್ಲ ನೋಡಿ. ಆಲ್ಮೋಸ್ಟ್ ಬೆಂಡೆಕಾಯಿ ಕಂಪ್ಲೀಟ್ ಆದು ನೋಡ್ರಿ, ಲೋಳೆ ಅಂತೂ ಹೋಗೈತೆ ನೋಡಿ. ಬೇಕಾದ್ರೆ ನೀವು ನಿಮ್ಮ ಮುಂದೆನೇ ತೋರ್ಸಿನಿ ನಾ ವಿಡಿಯೋ ಏನೋ ಇದು ಮಾಡಿ ಹಾಕ್ಲಿ ನೋಡ್ರಿ, ಒಂದು ಸ್ವಲ್ಪನೂ ಇಲ್ಲ ನೋಡಿ ಲೋಳೆ ಎಲ್ಲ ಹೋಯ್ತ್ರಿ. ಈಗ ಇನ್ನೊಂದು ಸ್ವಲ್ಪ ಹುರಿದ್ಬಿಟ್ರೆ ಆಯ್ತು ರೀ ಬೆಂಡೆಕಾಯಿ ಹುರಿದು. ಇಷ್ಟು ಬೆಂಡೆಕಾಯಿ ತೊಗೊಂಡ್ ಬರಕ್ಕೆ ಹೋಗ್ಬೇಕಾದ್ರೆ 15 ರೂಪಾಯಿ 20 ರೂಪಾಯಿ ರೀ, 20 ರೂಪಾಯಿ ರೀ. ನಮ್ಮ ಗಿಡದಾಗನ ಆಗ್ಯಾವ್ರಿ ಒಂದ್ ಎರಡೇನು ನಾಲ್ಕೇನ ಐದು ಗಿಡ ಅದಾವ್ರಿ. ಅಷ್ಟ್ರೊಳಗೆ ಎಷ್ಟು ಚಿಕ್ಕವ್ರಿ, 2 ದಿನಕ್ಕೊಮ್ಮೆ ಆಗಾಕತ್ತಾವ್ರಿ ಬೆಂಡೆಕಾಯಿ. ಚಲೋ ಆಗೈತೆ ನೋಡ್ರಿ ಅಷ್ಟು ಹಾಕಿದ್ಕ. ಬರ್ರಿ ಅಲ್ಲಿ ತೋಟದಾಗ ಹೋಗಿ ಮತ್ತೆ ನಿಮ್ಗೆ ತೋರಿಸ್ತೀನಿ ರೀ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಕಟ್ಗೆ ತೊಗೊಂಬಂದೀವಿ ಮಾಡಿನ ತನ್ಲಿರ್ತೀನಲ್ಲ ಅಂದಿನ್ರಲ್ಲ ನಿಮ್ಗೆ ನೋಡ್ರಿ. ಇಷ್ಟೆಲ್ಲ ಕಟ್ಗೆ ತೊಗೊಂಬಂದೀವಿ ನೋಡ್ರಿ, ಸಣ್ಣನು ಕಟ್ಗೆ ಅಲ್ಲೇ ಮಾಡಿ ಇಟ್ಟಿದ್ದಾರೆ ನಮ್ಮ ಯಜಮಾನ್ರು ತೊಗೊಂಬಂದಾರ. ಬೇನ್ ಕಟ್ಗೆ ಸ್ವಲ್ಪ ರೀ, ಮುಳ್ಳಿನ ಕಟ್ಗೆ ಹೋದಾರೆ. ಕಸ ಕಿತ್ತಾಕತ್ತಾರ ನೋಡ್ರಿ, ಇಷ್ಟೆಲ್ಲ ಕಸ ಕಿತ್ತು ಹೋದಾರೆ. ಒಳಗೆ ಹೋಗೋಣ ಬರ್ರಿ ನೋಡ್ರಿ. ನಮ್ಮ ತೋಟಕ್ಕೆ ಗೇಟ್ ನೋಡ್ರಿ ಹೆಂಗೆ ಮಾಡಿದೀವಿ ಗೇಟ.
ಟೈಮ್ ಎಟ್ಟಾಗೈತಪ್ಪ ಸಾಲಿ? ಓಕೆ. ಮುಳ್ಳು ಹಿಡ್ಕೊಳಕತ್ತಾವ, ಹಾಯಕ್ಕೆ ಬರೋಲ್ಲ. ಹಕ್ಕಿಗಳು ಹೆಂಗೆ ಸೌಂಡ್ ಮಾಡತ್ತ ನೋಡ್ರಿ. ನೋಡ್ರಿ ಕಾಯಿಪಲ್ಲೆ ಫಸ್ಟಿಗೆ ಎಂಟ್ರಿಗೆ ಸೀತಾಫಲ ಗಿಡಕ್ಕೆಲ್ಲ ಹೀರಿಕಾಯಿ ಬೇಳೆ ಹಬ್ಕೊಂಡು ಬಿಟ್ಟೈತ್ರಿ. ಹೀರಿಕಾಯಿ ಆಗಾಕತ್ತ ನೋಡ್ರಿ. ಸೀತಾಫಲಕಾಯಿ ಒಳಗಡೆ ಸೀತಾಫಲಕಾಯಿ ಅದಾರ. ಈ ಹೀರಿಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ, ಸಣ್ಣ ಸಣ್ಣ. ಗಿಡಕ್ಕೆ ಜೋತ್ ಬಿದ್ದಾರ. ಇದಕ್ಕೊಂದ ಕಟ್ಗೆ ಕೊಡೋಣ ತಿನ್ರಿ ಹಿಂಗಂತ್ರ ಗಿಡ ಮುರ್ಕೊಂಡ ಬೀಳ್ತೈತ್ರಿ. ಕಾಯಿ ಹಾಕ್ತಾರ ಕಾಯಿ ಗಿಡಕ್ಕೆ ನೋಡ್ರಿ. ಸಜ್ಜಿ ಮೇವ, ಟಮಾಟಿ ಗಿಡಗಳು ಹಚ್ಚಿಟ್ಟಾರೆ. ಸೌತಿಕಾಯಿ ಬೆಳೆ ನೋಡ್ರಿ. ಸೀತಾಫಲಕಾಯಿ ನೋಡ್ರಿ ಅಲ್ಲಿ ಆ ಸೀತಾಫಲಕಾಯಿನೂ ಆಗ್ಯಾವ್ರಿ. ಮತ್ತು ಹೀರಿಕಾಯಿ ಅದಕ್ಕೆ ಮತ್ತು ಅವ್ರಿ ಗಿಡನೂ ಏರ್ಸಿನ್ರಿ ಮ್ಯಾಗ. ಎಲ್ಲ ವಜ್ಜಾಗಿ ಬಿಟ್ಟೈತ್ರಿ ಗಿಡಕ್ಕೆ. ಕಸ ಕಿತ್ತಕತ್ತಾರ ಟಮಾಟಿ ಗಿಡಗಳ್ದಂದ. ಇಲ್ಲಿ ನೋಡ್ರಿ ಹೀರಿಕಾಯಿ ಬೇಳಿ. ಅವತ್ತು ಒಣ ನೆಲ ತೋರಿಸಿದ್ರಿ ನಿಮ್ಗೆ. ಈಗ ಎಷ್ಟು ಚಂದ ಆಗೈತೆ ನೋಡ್ರಿ ನಮ್ಮ ತೋಟ. ಹೀರಿಕಾಯಿ ಬೇಳಿ ಗಾಡಿಗೆ ಏರಾಕತ್ತೈತ್ರಿ. ಕಾಯಿ ಅಂತೂ ನಿಂದಿರ್ತಾವ ಇಲ್ಲ ಗೊತ್ತಿಲ್ರಿ ವಜನಿಗೆ, ಗಾಡಿಗೆ ಆಸರನೇ ಇಲ್ಲ. ಮತ್ತು ಇಲ್ಲಿ ಅವ್ರಿ ಗಿಡ ಹಾಕಿದೀವಿ ರೀ. ಮೆಣ್ಸಿನ ಗಿಡ ನೋಡ್ರಿ, ನೀನೇ ಹರ್ಕೊಂಡು ಹೋಗಿನ್ರಿ ಮೆಣಸಿನ್ಕಾಯಿ. ಅಲ್ಲೊಂದು 2-3 ಸೌತಿಕಾಯಿ ಬೇಳೆ ಹಾಕಿದ್ದೀವಿ ರೀ. ಇಲ್ಲಿ ಇದು ಇತ್ರಿ
ಇದಕ್ಕೆ ಹಾಕ್ಲಿಲ್ಲ.
ಏನ್ರ ಇಲ್ಲ, ಆಚೆ ಕಡೆ ಬಾಜು ಹಾಕ್ರಿ ಗೋಧಿ.
ನಾಳೆ ಮೇವು ಕಾವಿ ಹೇಳಲ್ಲ ಅವು.
ಈಚೆ ಕಡೆ ಬಾಜು ಹಾಕ ಹೇಳಂಗ.
ಈ ಬೋದಿಗೆ.
ಹಾಂ, ಬದ್ನಿ ಗಿಡ ಹಾಗಿ ಎದ್ದವ್ರೆ ಇಲ್ಲಿ ಹಚ್ಬೇಕ್ರಿ ಇದು ಒಣನೆಲ್ಲ.
ಮ್ಯಾಲ ಬೀಳತ್ತಿ ಇಲ್ಲಿ.
ಏನಾಗಲ್ಲ, ಅದಕ್ಕೇನಾಗಲ್ಲ, ಹಚ್ಚ್ರಿ ಅಲ್ಲಿ. ರಾಜಗೀರಿ ಪಲ್ಲಿ ಎದ್ದವ್ರಿ ಒಂದು 4 ಗಿಡ. ಈಚೆ ಕಡೆ ಬಾಜು ಹಚ್ಚ್ರಿ ಇಲ್ಲಿ, ಇಲ್ಲಿ ಮೆತ್ತಗೈತಿ ನೆಲ.
ಬ್ಯಾಡ ಇಲ್ಲಿ ಚಜ್ಜಿ ಮೇವು ಸಾಕು.
ಏನಾಗಲ್ಲ, ಕಡೆನ ಇದು ಆಗ್ತೈತಿ. ಇಲ್ಲೇ ಹಚ್ಚ್ರಿ ಮೆತ್ತಗ. ಮತ್ತೆ ಈ ಕಡೆ ಏನಾರು ಹಚ್ಲಕ್ ಬರ್ತೈತಿ ಹೊಡ ಮಾಡಿ.
ಏಪ್ಪ, ಇನ್ನ ಇಲ್ಲಿ ಜಾದ್ರ ಮೇವು ಹಚ್ಚಬೇಕು ಈ ಥರ.
ನೋಡಿ ಬರ್ಕಾಗಿ ಬಿಡ್ತಾವ ಇಲ್ಲಿ. ಭಾಳ ಸುದ್ನೆ ಇಲ್ಲ ಇದು. ಅವು ಏನಂದ್ರೆ ಬಟಾಟಿಕಾಯಿ ಗಿಡ ಹಚ್ಚಲತ್ತಾರ ನೋಡಿ. ಇನ್ನಟ್ಟು ಗುಮ್ಮಿಗೆ ಹಾಕ್ಬೇಕ್ರಿ ಅವನು.
ಮತ್ತೆ ಇಲ್ಲಿ.
ಇಳಂಗೆ ಇಲ್ಲ ಅವು ಗಡ್ಡಿ.
ಊಟ ಊಟ.
ಮಳೆ ಆತಂದ್ರೆ ಎಲ್ಲ ತೊಳ್ಕೊಂಡ್ ಬಿಡ್ತೈತಿ ಮಣ್ಣು. ಮ್ಯಾಗ ಒಗದ್ ಬಿಡ್ರಿ ನೀವು, ತಾನೇ ಹೇಳ್ತೈತೆ ಅದಕ್ಕೆ. ಅರುಣ ಹಚ್ಚಿದ್ಲ ಈಗೊಮ್ಮೆ ಎದ್ದಿದ್ದು ಅಲ್ಲಿ ಎಷ್ಟು ಕಾಯಿ ಆಗಿದ್ದು ಅಲ್ಲಿ ಅಷ್ಟು ಹಚ್ಚಿದ್ದೆ ರೀ. ಅಲ್ಲಿ ಹಸಿ ಅಲ್ಲ ಅದನ್ನು ಹಚ್ಚಿದ್ರು ನಮ್ಮ ಅರುಣ ಅಷ್ಟು ಎದ್ದಿದ್ರಿ ಅವಾಗ.
ಸೌತಿಕಾಯಿ ಬೆಳೆ ನೋಡ್ರಿ, ಮ್ಯಾಗ ಗಿಡಕ್ಕೆ ಏರ್ಸಿನ್ರಿ. ಎರಡು ಸೌತಿಕಾಯಿ ಆಗ್ಯಾವ್ರಿ ಈಗ. ಮೊನ್ನೆ ಒಂದು ಪಲ್ಯ ಮಾಡಂಗೆ ದಪ್ಪ ಒಂದು ಆಗಿತ್ರಿ, ಪಲ್ಯ ಮಾಡಿದ್ದೆ ರೀ ಒಂದು ಸಲ. ಇದರ ಸಜ್ಜಿ ಮೇವು ಆಡಿಗೆ ಆಗ್ತೈತ್ರಿ. ಇದು ಟಮ್ಯಾಟೊ ಗಿಡ ರೀ. ನಿಂಬೆ ಗಿಡ ಐತ್ರಿ ಇದೊಂದು. ನಮ್ಮ ಅರುಣ ನಾನು ಟ್ಯೂಷನ್ಗೆ ಹಚ್ಚಿನ್ರಲ್ಲ, ಅವನಿಗೆ ಸಸಿ ನಡು ಕಾರ್ಯಕ್ರಮದ ಅದು ಹಗಿ ಕೊಟ್ಟಿದ್ರಿ. ಒಂದು ಸೀತಾಫಲ ಗಿಡ, ಒಂದು ಇದೊಂದು ನಿಂಬೆ ಗಿಡ ರೀ. ಇಲ್ಲಿ ತಂದು ಹಚ್ಚಿ ನೋಡ್ರಿ. ತಿಕ್ಕೋಟಕ್ಕ ಟ್ಯೂಷನ್ ಇಟ್ಟಿದ್ದೀರ, ಟ್ಯೂಷನ್ ಲಾಸ್ಟ್ ಮುಗಿ ಮುಂದೆ ಸಸಿ ಕೊಟ್ಟಿದ್ರಿ ಅವರು. ಕಾಯಿಪಲ್ಯ ನೋಡ್ರಿ ಎಲ್ಲ ಅಷ್ಟು ಕಡೆ ಬೇಲಿ ಹಾಕಿದ್ದೀರ. ಕಸ ಭಾಳ ಆಯ್ತಂದ್ರೆ ಒಟ್ಟೆ ಏನು ಕಾಣಂಗೇ ಇಲ್ಲ. ಸಬ್ಬಸ್ಗಿ ಪಲ್ಯ ನೋಡ್ರಿ, ಎಲ್ಲ ಮಳೆ ಕೊಳ್ತಂಗೆ ಆಗಿಬಿಟ್ಟೈತ್ರಿ ಅಲ್ಲಿ. ಹೀರಿಕಾಯಿ ಬೆಳೆ ಅಲ್ಲೊಂದು ಸ್ವಲ್ಪ ಇದ್ದಾವ್ರೆ, ನೀರು ಬೀಳ್ತಾವ್ರಿ ಗಿಡದಾನು ನೋಡ್ರಿ. ತೆಂಗಿನ ಗಿಡಕ್ಕೆ ಐತ್ರಿ, ತೆಂಗಿನಕಾಯಿ ಕೂಡ ಆಗ್ಯಾವ್ರಿ, ಬೇಷ ಆಗ್ಯಾವ್ರಿ, ಕಾಯಿ ನಿಂತಾವ್ರಿ. ಈ ಸಲ ಮಳೆ ಚಲೋ ಆಗೈತ್ರಿ ಈ ಸಲ. ನೀರು ಗಿಡಗಳಿಗೆ ಹಾಕೋದೇನು ಅವಶ್ಯಕತೆನೇ ಇಲ್ಲ ನೋಡ್ರಿ. ಇನ್ನೂ ಒಂದು ತಿಂಗಳು ಮಳೆ, ಒಂದು ತಿಂಗಳು ಬಿಟ್ಟು ಹಸಿ ಇರ್ತೈತ್ರಿ. ಇನ್ನ ಮೆತ್ತಗೈತ್ರಿ ನೆಲ. ಟಮಾಟಿ ಗಿಡ ಹಚ್ಚಿ ನೋಡ್ರಿ, ಅಲ್ಲಿ ಹೂ ಬಿಡಾಕತ್ತಾವ್ರಿ ಅವು. ಮೆತ್ತಗೈತ್ರಿ ನೆಲ, ಟಮಾಟಿಕಾಯಿ ಆಗೈತೆ ನೋಡ್ರಿ. ಅಲ್ಲೊಂದು ನುಗ್ಗಿ ಗಿಡ ಐತ್ರಿ. ಇಲ್ಲಿ ಮತ್ತೆ ಆಚೆ ಕಡೆ ಸೈಡ್ ಕಂಟ್ಯಾಗ ಒಂದು ಸೀತಾಫಲ ಗಿಡ ಐತ್ರಿ. ಗೊಂಜಾಳ ನೋಡ್ರಿ, ನಮ್ಮ ಆಡುಗಳಿಗೆ ಎಲ್ಲ ಮಳೆಗೆ ಮುರ್ಕೊಂಡು ಕೆಳಗೆ ಬಿದ್ದಾವ್ರಿ. ಈಗ ನೋಡ್ರಿ ಸಬ್ಬಸ್ಗಿ ಪಲ್ಯ ನೀನು ಇಲ್ಲಿದ ಕಟ್ ಮಾಡ್ಕೊಂಡು ಹೋಗಿ ಪಲ್ಯ ಮಾಡಿದ್ದೆ ರೀ. ಇದು ಎದ್ರ ಗಿಡ ಅಂದ್ರೆ ಮೂಲಂಗಿ ನೋಡ್ರಿ, ಆಗ್ಲತ್ತೈತ್ರಿ ಮೂಲಂಗಿ ಕೆಳಗೆ ನೋಡ್ರಿ, ಮೂಲಂಗಿ ಆಗ್ಲತ್ತೈತ್ರಿ, ಇಲ್ಲಿ ಆಗೈತಿ ನೋಡ್ರಿ. ಈ ಮೂಲಂಗಿದು ಒಂದು ಮೂಲಂಗಿ ಕೊರ್ದಿದ್ದಿತ್ರಲ್ಲ ಅದ್ರಾಗ. ಇದು ಮೂಲಂಗಿ ಇಲ್ಲಿ ಕೆಳಗೆ ಕಟ್ ಮಾಡ್ಕೊಂಡು ಇದನ್ನ ತಿನ್ಬೋದ್ರಿ. ಇದು ಮ್ಯಾಗಿಂದ ಮತ್ತೆ ಹೊಳ್ಳಿ ಹಚ್ಚಿದ್ವು ಅಂದ್ರೆ ಕಾಯಿ ಆಕ್ಕಾವ ನೋಡ್ರಿ ಮೂಲಂಗಿ ಕಾಯಿ ಮತ್ತೆ ಪಲ್ಯ ಮಾಡಾಕ. ಬೆಂಡಿ ಗಿಡ ನೋಡ್ರಿ, ನೀನು ಎಲ್ಲ ಹರ್ಕೊಂಡಿನ್ರಿ ಬೆಂಡೆಕಾಯಿ ಇವು. ಮೆಂತ್ಯ ಪಲ್ಯ ರೀ. ಇಲ್ಲಿ ಒಳಗೆ ಬರ್ಲಾರ ಬಟ್ಟೆಕ್ಕ ಹಾಗೆ ಇದು ಆಗೈತ್ರಿ, ಬೀಜ ಆಗ್ಲಾತೈತ್ರಿ. ಮತ್ತು ಕಾಳು ಕಾಯಿ ಇವು ಕಾಯಾಗಿ ಬೀಜ ಅದು ಅಂದ್ರೆ ಮತ್ತೆ ಹಾಕ್ಲಕ್ ಬರ್ತೈತ್ರಿ. ಸಬ್ಬಸ್ಗಿ ಪಲ್ಯ ಐತಿ ನೋಡ್ರಿ ಇಲ್ಲಿನ. ಬೆಂಡೆಕಾಯಿ ಮತ್ತೆ ಆಗಾಕತ್ತಾವ್ರಿ, ಸಣ್ಣ ಸಣ್ಣ ಅದಾವ್ರಿ. ಇಷ್ಟೇ ಬೆಂಡೆಕಾಯಿ ಗಿಡ ರೀ. ಎರಡು ಇಲ್ಲೊಂದು ದಪ್ಪ ಅಂದ್ ಬಿಟ್ಟು ಹೋಗಿ ನೋಡಿ ಬೆಂಡೆಕಾಯಿ ನೋಡೇ ಇಲ್ಲ. ನಿನ್ನೆ ಹರ್ಕೊಂಡೇನ್ರಿ, ಕಾಣಿಸೇ ಇಲ್ರಿ ಅದು. ಚೌಳಿಕಾಯಿ ಗಿಡಗಳು ಅದಾವ್ರಿ ಇವು ಅಷ್ಟು. ಮತ್ತು ಇಲ್ಲಿ ನಡ್ಬಾರ್ಕ ಗೊಂಜಾಳ ಹಾಕಿಬಿಟ್ಟಾರ.
ಬದ್ನಿ ಗಿಡ ಇಲ್ಲೊಂದಿಷ್ಟು ಅದಾರ. ಬೀಜ ಬಿದ್ದಾವ್ರ ಅವು ತಾನೇ ಹಿಂಗೆ ಹಾಕೊಂಬಂದು ಬಿದ್ದಾವ್ರಲ್ಲ ಎದ್ದು. ಮೆಣಸಿನ್ಕಾಯಿ ಆಗ್ಲತ್ತ ನೋಡ್ರಿ. ನೀನೇ ಒಂದು ನಾಲ್ಕೈದು ಹರ್ಕೊಂಡು ಹೋಗಿನ್ರಿ, ತಾಜಾನು ಹರ್ಕೊಳಕ್ಕೆ ಬರ್ತೈತೆ ಅಂತ ಬಿಟ್ಟು ನೋಡ್ರಿ. ಮೆಣಸಿನ ಗಿಡ ಚಂದ ಆಗ್ಯಾವ್ರಿ ಇಷ್ಟು ಇಲ್ಲಿ. ಸೌತೆಕಾಯಿ ಬೆಳೆ ನೋಡ್ರಿ, ಸೌತೆಕಾಯಿ ಆಗೈತ್ರಿ, ದಪ್ಪ ಆಗ್ಬೇಕ್ರಿ ಇನ್ನಷ್ಟದು. ಸೌತೆಕಾಯಿ ಬೆಳೆ. ಇನ್ನೊಂದು ಎರಡು ಚೌಳಿ ಗಿಡ ಅದಾವ್ರಿ ಈ ಕಡೆ ಎಲ್ಲ. ಇಲ್ಲೊಂದು ಅವ್ರಿಕಾಯಿ ಗಿಡ ಹಾಕಿದೀವಿ ರೀ. ಚೌಳಿ ಗಿಡ ಐತೆ ನಮ್ದ್ರಾಗ. ಚೌಳಿ ಗಿಡ ಐತ್ರಿ ಇದು, ದೊಡ್ಡದಾಗೂ ಗುಡಂಗಿಲ್ಲ ರೀ ಇದು. ಅವ್ರಿಕಾಯಿ ಬೆಳೆ ಹೆಬಿತ್ತಂದ್ರೆ ಒಟ್ಟು ಗಾಳಿ ಆಡ್ರನ ಕಾಯಿ ಆಗ್ತಾವ್ರಿ ಯಾವುದೇ ಬೆಳೆಗಾದ್ರೂ, ಗದಾಡಿದ್ರೆ ಆಗಂಗಿಲ್ಲ ರೀ ಭಾಳ. ಇದೊಂದು ಪುಂಡಿ ಪಲ್ಯ ಗಿಡ ನೋಡ್ರಿ, ಎರಡು ಪುಂಡಿ ಪಲ್ಯ ಗಿಡಗಳು ಅದಾವ್ರಿ. ಇಲ್ಲೊಂದು ಎರಡು ಚೌಳಿ ಗಿಡ ಅದಾವ್ರಿ. ಕುಂಬಳ ಬೆಳೆ ಹಾಕಿದೆ ನೋಡ್ರಿ ಇಲ್ಲಿ, ಹಬ್ಬಕತ್ತಾರ ಆ ಕಡೆ ಹೊಂಟೈತ್ರಿ ಕುಂಬಳ ಬೆಳೆ. ದೊಡ್ಡ ಚಜ್ಜಿ ಮೇವು ಹಚ್ಚಾರ. ಹಿಂಗೈತೆ ನೋಡ್ರಿ ನಮ್ಮ ತೋಟ. ನೋಡ್ರಿ ಯಾವ ಥರ ಐತ್ರಿ. ಹೊಲ ಇದ್ದವರು ಕಬ್ಬದು ಹಚ್ಕೋತಾರೆ. ಇದಷ್ಟು ಪ್ಲಾಟ್ ಕುಲ್ಲ ಬಿದ್ದೈತ್ರಿ. ನಾವು ಇದಷ್ಟ್ರೊಳಗೆ ಹೊಲ ಮಾಡ್ಕೊಂಡಿದ್ದೀವಿ ನೋಡ್ರಿ. ಇಲ್ಲೊಂದು ಸೌತಿಕಾಯಿ ಆಗೈತೆ ನೋಡ್ರಿ, ಎರಡು ಸೌತಿಕಾಯಿ ಆಗ್ಯಾರ ಇಲ್ಲಿ. ಇದೊಂದು ಚೌಳಿ ಗಿಡ ಐತಿ, ಇದು ದೊಡ್ಡದಾಗ್ಲತ್ತೈತಿ. ಇಲ್ಲೊಂದು ಆಗೈತಿ ನೋಡ್ರಿ ಸೌತಿಕಾಯಿ. ಕಾಣಂಗೇ ಇಲ್ಲ ಅವು ಭಾಳ ಬೆಳ್ಯಾಗ ಹುಳ್ಕ ಆಗತ್ತಾವ. ಇದೊಂದು ಕಟ್ಟಿಗೆ ಕೊಟ್ಟು ಹಿಂಗೆ ಅಡ್ಡಿ ಏರ್ಸ್ಬೇಕು ಮ್ಯಾಗ ಪತ್ರಾಸ್. ಗಾಳಿ ಆಡ್ರೆ ಅವು ಬೆಳೆ ಚಂದ ಆಕ್ಕವು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ತೋಟ ಹೇಗಿತ್ತು, ಏನೆಲ್ಲ ಬೆಳೆದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರು, ಕಮೆಂಟು ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಕಾಯಿ ಅಂತೂ ಸಿಕ್ಕಾಪಟ್ಟೆ ಆಗಾಕತ್ತಾರೆ. ಎಲ್ಲ ಥರದ್ದು ಕಾಯಿಪಲ್ಲೆ ಹಚ್ಚಿಂದ್ರೆ ಖುಷಿ ಆಗಾಕತ್ತೈತ್ರಿ. ಏನೋ ಒಂದು ತೋಟ ನೋಡೋಣ, ಏನೋ ದೊಡ್ಡದ <laughs> ಸಾಧನೆ ಮಾಡ್ದಂಗೆ ಆಗಿಬಿಟ್ಟೈತ್ರಿ ನನಗೆ. ಹಚ್ಚಿದ ಬೆಳೆ ಎಲ್ಲ ಚೆನ್ನಾಗಿ ಬಂದಾವಲ್ಲ, ಅದು ಒಂದು ನನ್ಗೆ ಖುಷಿ ನೋಡ್ರಿ. ಅಂದ್ರೆ ಕಾಯಿಪಲ್ಲೆ ನನಗೆ ಜಾಸ್ತಿ ಸಂತಿಗೆ ಹೋಗಿ ತೊಗೊಂಬರಕ್ಕೆ ಆಗ್ತಿದ್ದಿಲ್ಲ ಸ್ನೇಹಿತರೆ, ಸಂತಿನೂ ಇದು ಆಗ್ತಿದ್ದಿಲ್ಲ. ಇದಷ್ಟು ಸ್ವಚ್ಛ ಮಾಡಿಕೊಟ್ಟು ನನಗೆ ಚಲೋ ಮಾಡ್ಯಾರ ನೋಡ್ರಿ ನಮ್ಮ ಮನ್ಯಾನವರು. ಇನ್ನು ಬೆಳ್ಳುಳ್ಳಿ ಹಾಕಕ್ಕೆ ಆ ಕಡೆ ಒಂದು ಸ್ವಲ್ಪ ಜಾಗ ಮಾಡಿಕೊಡ್ತೀನಿ ಅಂದಾರೆ.
ಜಾಗ ಮಾಡಿಕೊಡ್ತೀನಿ ಅಂದರೆ ಬೆಳ್ಳುಳ್ಳಿ ಹಾಕ್ತೀನಿ ರೀ ಅವಾಗ. ಅದು ಕೂಡ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ ಹಾಕೋದು. ಅಲ್ಲಿ ಇದು ಹಚ್ಚಿರಿ, ಬಟಾಟ್ಕಾಯಿ ಗಿಡಗಳು ಹಚ್ಚಿರಿ ನೋಡ್ರಿ ಅಲ್ಲಿ. ಒಂದು 4-5 ದಿನ ಬಿಟ್ಟು ಅವು ಹತ್ತಾವ ನೋಡ್ರಿ, ಎಳದ್ದೇ ಇರ್ತಾರೆ. ಹಿರಿಕೆ ಇದು ಅವ್ರಿ ಬೇಳೆ ಏನೈತಿ ಮ್ಯಾಲ್ಗಡೆ ಮ್ಯಾಲ್ಗೆಗೆ ಏರ್ಸ್ಬೇಕನ್ನೋ ಪ್ಲ್ಯಾನ್ ಐತ್ರಿ. ನೋಡೋಣ್ರಿ ಹೆಂಗೆ ಹೆಂಗೆ ಆಗ್ತೈತ್ರಿ. ಮ್ಯಾಲ್ಗಡೆ ಇಟ್ಟಂಗಿ ಒಂದು ಹಗ್ಗ, ಒಂದು ಎರಡು ಹಗ್ಗ ಚರಿ ಕಟ್ಟಿ ಈ ಬೆಳ್ಳಿ ಅದನ್ನ ಮ್ಯಾಗ ಏರ್ಸ್ಬೇಕು ಅನ್ನೋದೈತಿ. ನೀ ಏರ್ಸೋದು ಬ್ಯಾಡೋ ಅಂತ ಕಮೆಂಟ್ ಮಾಡಿರಿ. ಹಿರಿಕಾಯಿ ಗಿಡ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ. ಬರ್ರಿ ಹೊರಗಡೆ ಹೋಗ್ತೀವಿ ರೀ. ಎಷ್ಟೊತ್ತನ ಟೈಮ್ ಕಳ್ದೀವ್ರಿ ಇಲ್ಲಿ ನೋಡ್ರಿ, ಹಿರಿಕಾಯಿ ಆಗ್ಯಾವ್ರಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ, ಮತ್ತೆ ನನ್ನ ಅಂಗಡಿ ಹೆಂತ್ಯಕ್ಕೆ ಹೋಗಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡ್ರಿ. ಹಳ್ಳಿ ವಿಡಿಯೋ ಇಷ್ಟ ಆಗ್ತೈತಿ, ಎಲ್ಲರೂ ಹಳ್ಳಿ ವಿಡಿಯೋನ ಜಾಸ್ತಿ ನೋಡ್ತಾರೆ. ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಬಾಯ್. ಮತ್ತೆ ಅಂಗಡಿ ಹಿಂತೆಗೆ ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗೋಣ.